ಕತೆ ತೋಟದವನು ಬರೆದವರು ಪಿ ಲಂಕೇಶ್ ಓದುತ್ತಿರುವವರು ಪ್ರತಿಭಾ ನಿರಂಜನ್ ಇದನ್ನು ವಿವರವಾಗಿ ಬರೆದರೆ ಬಡವಾಗುತ್ತದೆ ಈ ಕತೆ ನನಗೊಮ್ಮೆ ಹೊಳೆಯಿತು ಒಬ್ಬ ಮುದುಕನನ್ನು ನೋಡಿ ಹೊಳೆಯಿತು ಚನ್ನರಾಯಪಟ್ಟಣದ ಹತ್ತಿರದ ತೆಂಗಿನ ತೋಟದಲ್ಲಿ ನಿಂತಿದ್ದ ಮುದುಕ ಅವನ ಕಣ್ಣಲ್ಲಿ ಜಾಣತನ ವಿಚಿತ್ರ ನೆನಪುಗಳಿದ್ದವು ಎತ್ತರಕ್ಕೆ ನಿಂತಿದ್ದ ಬಿಳಿಗೂದಲು ಉದ್ದನೆಯ ಮೂಗು ಗಟ್ಟಿ ಮಾಂಸದ ತೋಳುಗಳು ಒಂದು ಕೈಯಲ್ಲಿ ತೆಂಗಿಗೆ ಹೇರು ಹಾಕುತ್ತಿದ್ದ ಗುದ್ದಲಿ ಇನ್ನೊಂದು ಮಗ್ಗಲಲ್ಲಿ ವೃತ್ತಪತ್ರಿಕೆ ಕೆಲಸದವ ಮೇಸ್ತ್ರಿ ಮತ್ತು ತತ್ವಜ್ಞಾನಿ ಮೂರೂ ಆಗಿದ್ದಂತ ಮುದುಕ ಈತ ನೂರಾರು ಮೈಲಿ ನಡೆದ ಮೇಲೆ ಒಂದು ದಿನ ಆ ತೋಟಕ್ಕೆ ಬಂದ ಅಲ್ಲಿ ತೋಟದ ಯಜಮಾನನಿದ್ದ ಆ ಯಜಮಾನನಿಗೆ ಈ ಮಾದರಿಯ ಮನುಷ್ಯನೇ ಬೇಕಾಗಿದ್ದ ಒಂದೆರಡು ಮಾತುಕತೆ ಆದವು ಅಲ್ಲಿಂದ ಆ ತೋಟದಲ್ಲೇ ತಂಗಿದ ತೋಟಕ್ಕೆ ನಿಜಕ್ಕೂ ಉಪಯುಕ್ತನಾದ ಬೆಳೆಯ ಬಗ್ಗೆ ಕೂಲಿಗಳ ಬಗ್ಗೆ ಚೆನ್ನಾಗಿ ಬಲ್ಲವನಿತ ತೋಟದಲ್ಲಿ ಆಗುತ್ತಿದ್ದ ಕಳವು ನಿಂತವು ತೋಟದ ಆದಾಯ ಹೆಚ್ಚಿತು ಯಜಮಾನನ ಜೀವನ ಕೂಡ ಬದಲಾಯಿತು ತೋಟ ವಿಸ್ತಾರಗೊಂಡು ತೋಟದ ಯಜಮಾನನ ತುಡುಗು ಹೆಚ್ಚಾಯಿತು ತೋಟದ ಯಜಮಾನನ ಹೆಂಡತಿಗೆ ಇದೆಲ್ಲ ವಿಚಿತ್ರವಾಗಿ ಕಾಣತೊಡಗಿತು ಈ ಮುದುಕ ತೋಟಕ್ಕೆ ಬಂದದ್ದು ಒಳ್ಳೆಯದೋ ಕೆಟ್ಟದ್ದೋ ಎಂದು ಕೂಡ ತಿಳಿದುಕೊಳ್ಳುವುದು ಆಕೆಗೆ ಕಷ್ಟವಾಯಿತು ಗಂಡನಿಗೆ ಶ್ರೀಮಂತಿಕೆ ಸಮಾಜದಲ್ಲಿ ಪ್ರಭಾವ ಹೆಚ್ಚಾದವು ನೆರೆಯೂರಲ್ಲಿ ಊರಲ್ಲಿ ಅವನಿಗೆ ಗೆಳೆಯರು ಊರಲ್ಲಿ ಅಭಿಮಾನಿಗಳು ಮಾಡಲು ಕೆಲಸವಿಲ್ಲದಿದ್ದರೂ ಜೀವನವನ್ನು ಪೂರ್ತಿ ತುಂಬಿಕೊಂಡ ಬಣ್ಣ ಬಣ್ಣದ ಘಟನೆಗಳು ಒಂದು ದಿನ ಆಕೆಗೆ ಗಂಡನ ವ್ಯಭಿಚಾರದ ಬಗ್ಗೆ ಆತನ ವರ್ಚಸ್ಸಿನ ಅಂಗವಾಗಿಯೇ ಹುಟ್ಟಿಕೊಂಡ ತೆಬಲುಗಳ ಬಗ್ಗೆ ಹೆದರಿಕೆ ಆಯಿತು ಹತ್ತು ಎಕರೆ ಇದ್ದ ತೋಟ ತನ್ನ ಗಂಡನ ಮತ್ತು ತನ್ನ ಕಲ್ಪನೆಗೂ ಸಿಕ್ಕದಷ್ಟು ದೊಡ್ಡದಾಗಿತ್ತು ಅದು ಒಳ್ಳೆಯದು ಆದರೆ ಬದುಕು ಕೂಡ ತಮ್ಮೆಲ್ಲರ ಹತೋಟಿ ಮೀರತೊಡಗಿತ್ತು ಈ ದಿಕ್ಕು ತೋಚದ ಸಂದರ್ಭದಲ್ಲಿ ಆಕೆಯ ಅಂದರೆ ತೋಟದ ಯಜಮಾನನ ಹೆಂಡತಿ ಆಳಲು ಗೊತ್ತಾದವನಂತೆ ಒಂದು ದಿನ ತೋಟದ ಮುದುಕ ಆಕೆಯನ್ನು ಕಂಡ ತನ್ನೊಂದಿಗೆ ಎಂದೂ ಮಾತನಾಡದ ಮುದುಕ ತೋಟದಲ್ಲಿ ಅವಳಿದ್ದಲಿಗೆ ಬಂದು ಮುಗುಳ್ನಕ್ಕು ಆಕೆಗೆ ಎಳನೀರು ಇಳಿಸಿಕೊಟ್ಟ ಬಾವಿಯ ದಂಡೆಯ ಮೇಲೆ ಕೂತ ಆಕೆ ಬೇರೆ ಮಾರ್ಗ ತಿಳಿಯದೆ ಅವನ ಹತ್ತಿರ ಕೂತಳು ಸೂರ್ಯ ಪಡವಲದತ್ತ ಜಾರುತ್ತಿತ್ತು ಕಿರಣಗಳು ತೆಂಗು ಹಲಸು ಮಾವಿನ ಮರದ ಮೂಲಕ ಬಾವಿಯ ದಂಡೆಗೆ ತಂಪಾಗಿ ತಾಗುತ್ತಿದ್ದವು ಮುದುಕ ಹೇಳತೊಡಗಿದ ಒಂದಾನೊಂದು ಊರಲ್ಲಿ ತಮ್ಮಣ್ಣ ಎಂಬ ಮನುಷ್ಯನಿದ್ದ ಆತನಿಗೆ ಬದುಕಿನಲ್ಲಿ ಎಲ್ಲ ಇತ್ತು ಹತ್ತೆಕರೆ ಗದ್ದೆ ಅಚ್ಚುಕಟ್ಟಾದ ಮನೆ ಅವನ ಮಾತನ್ನು ಕೇಳುತ್ತಿದ್ದ ಜನ ಅವನು ಪಡೆದಿದ್ದ ಎಲ್ಲಾ ವಿಷಯಗಳಲ್ಲಿ ಮುಖ್ಯವಾದದ್ದು ಆತನ ಪ್ರತಿಸ್ಪರ್ಧಿ ಸಂಗೋಜಿ ಇಷ್ಟನ್ನು ಹೇಳಿದ ತೋಟದ ಮುದುಕ ತಪ್ಪು ಹೇಳಿದವನಂತೆ ತಡವರಿಸಿ ಚಿಂತಿಸತೊಡಗಿದ ಆಕೆ ಕೇಳುತ್ತಿದ್ದಳು ಇದೆಲ್ಲ ನನಗ್ಯಾಕೆ ಎಂದು ಎದ್ದು ಹೋಗುವ ಮನಸ್ಸಾಯಿತು ಆದರೆ ಮುದುಕನಿಗೆ ನೋವಾದೀತೆಂದು ಸುಮ್ಮನೆ ಕೂತಳು ಮುದುಕ ಮುಂದುವರೆಸಿದ ಆತನ ಹೆಸರು ಸಂಕೋಚಿಯಲ್ಲ ಬಸವಯ್ಯ ಅಂದ ನಡೆದದ್ದೇ ಹೀಗೆ ಕಥೆಯಾಗತೊಡಗಿದೊಡನೆ ಬೇರೆ ಬೇರೆ ವೇಷ ತೊಟ್ಟು ಹೊರಬರುತ್ತದೆ ಎಂದು ಆಶ್ಚರ್ಯ ವ್ಯಕ್ತಪಡಿಸಿದ ಅದೆಲ್ಲ ಇರಲಿ ಅವನ ಹೆಸರು ಬಸವಯ್ಯ ಎಂದು ಇಟ್ಟುಕೊಳ್ಳೋಣ ಆತ ತಮ್ಮಣ್ಣನ ಪ್ರತಿಸ್ಪರ್ಧಿ ತಮ್ಮಣ್ಣ ಹತ್ತೆಕರೆಗೆ ಹೊಂದಿಕೊಂಡಂತೆ ಇನ್ನು ನಾಲ್ಕೆ ಕರೆ ಕೊಂಡರೆ ಬಸವಯ್ಯನೂ ಕೊಂಡುಕೊಂಡ ತಮ್ಮಯ್ಯ ಹತ್ತು ಜನ ಗೆಳೆಯರನ್ನು ಪಡೆದಿದ್ದರೆ ಬಸವಯ್ಯ ಹದಿನೈದು ಜನ ಅಭಿಮಾನಿಗಳನ್ನು ಗಳಿಸಿಕೊಂಡ ಇದೆಲ್ಲ ಆರೋಗ್ಯಕರ ಸ್ಪರ್ಧೆಯಂತೆಯೇ ಇತ್ತು ಆದರೆ ಬರು ಬರುತ್ತಾ ಇವರ ಸವಾಲು ಪಾಟಿ ಸವಾಲು ಎಷ್ಟು ಹೆಚ್ಚಾಯಿತೆಂದರೆ ಅವರು ಕೊಳ್ಳಲು ಎರಡು ಊರುಗಳಲ್ಲಿ ನೆಲವೇ ಉಳಿಯಲಿಲ್ಲ ಎಲ್ಲವೂ ತಮ್ಮಣ್ಣ ಮತ್ತು ಬಸವಯ್ಯನ ಸೊತ್ತಾಗಿತ್ತು ತಮ್ಮಣ್ಣನದು ಸಾವಿರ ಎಕರೆ ಬಸವಯ್ಯನದು ಎಂಟು ನೂರು ಎಕರೆ ಇದನ್ನು ಬಸವಯ್ಯ ಸಹಿಸುವುದು ಕಷ್ಟವಾಯಿತು ತನಗೆ ಕೂಡಲೇ ಇನ್ನೂರು ಎಕರೆ ಜಮೀನನ್ನು ಮಾರಬೇಕೆಂದು ಹೇಳಿ ಕಳಿಸಿದ ತಮ್ಮಣ್ಣ ಒಪ್ಪಲಿಲ್ಲ ಬಸವಯ್ಯನ ಎಲ್ಲಾ ಜಮೀನನ್ನು ತಾನೇ ಕೊಳ್ಳುವುದಾಗಿ ಹೇಳಿ ಕಳಿಸಿದ ಬಸವಯ್ಯ ಕೋಪದಿಂದ ಕೆಂಡವಾದ ತನ್ನೆಲ್ಲ ಜನರನ್ನು ಕರೆದುಕೊಂಡು ಹೋಗಿ ತಮ್ಮಣ್ಣನ ಇನ್ನೂರು ಎಕರೆ ಜಮೀನನ್ನು ತನ್ನದಾಗಿ ಮಾಡಿಕೊಂಡು ಬೇಲಿ ಹಾಕಿಕೊಂಡ ತಮ್ಮಣ್ಣನಿಗೆ ಸಹಿಸುವುದು ಕಷ್ಟವಾಯಿತು ಇಬ್ಬರ ಜಗಳ ಇಷ್ಟರಲ್ಲಿ ಅವರ ಬೆಂಬಲಿಗರನ್ನೆಲ್ಲ ಒಳಗೊಂಡಿತ್ತು ಬಸವಯ್ಯ ಆಕ್ರಮಿಸಿಕೊಂಡಿದ್ದ ನೆಲವನ್ನು ಇಂತಕ್ಕೆ ಪಡೆಯಲು ತಮ್ಮಣ್ಣನಿಗೆ ಅನೇಕ ದಾರಿಗಳಿದ್ದುದನ್ನು ಅವರ ಅಭಿಮಾನಿಗಳು ಹೇಳಿಕೊಂಡರು ಪೊಲೀಸರಿದ್ದಾರೆ ಕೋರ್ಟ್ ಇದೆ ಇವೆಲ್ಲ ಬೇಡವೆಂದರೆ ಬಸವಯ್ಯನ ಮೇಲೆ ದಂಡೆತ್ತಿ ಹೋಗಬೆಲ್ಲ ಜನರಿದ್ದಾರೆ ಇಂಥದ್ದೊಂದು ಯುದ್ಧ ಅನಿವಾರ್ಯ ಕೂಡ ಆಗಿದೆ ಆದರೆ ತಮ್ಮಣ್ಣ ಈ ದೂರ್ತ ಬಸವಯ್ಯನನ್ನು ಪೂರ್ತಿ ಹತ್ತಿಕ್ಕುವ ಮಾರ್ಗವನ್ನು ಹುಡುಕಿದ ತನ್ನೆಲ್ಲ ಅನುಭವವನ್ನು ಲಾವಣಿ ಮಾಡಿ ಹಾಡತೊಡಗಿದ ತಮ್ಮಣ್ಣ ಮತ್ತು ಬಸವಯ್ಯನ ಸ್ಪರ್ಧೆ ಕಣ್ಣಿಗೆ ಕಾಣುವ ವಿಷಯಗಳಿಂದ ಕಾಣದ ವಿಷಯದತ್ತ ಸಾಗತೊಡಗಿತ್ತು ಬಸವಯ್ಯನಲ್ಲಿ ಇದಕ್ಕೆ ಉತ್ತರವಿರಲಿಲ್ಲ ತಾನೂ ಹಾಡಲು ಯತ್ನಿಸಿದ ಆಗಲಿಲ್ಲ ಜಮೀನನ್ನು ಇನ್ನೂ ಹೆಚ್ಚಾಗಿ ಕೃಷಿ ಮಾಡಿದ ಇದು ತಮ್ಮಣ್ಣನಿಗೆ ಉತ್ತರವಾಗಲಿಲ್ಲ ತಮ್ಮಣ್ಣನ ಖ್ಯಾತಿ ಎಲ್ಲೆಲ್ಲೂ ಹರಡತೊಡಗಿತು ಬಸವಯ್ಯನ ಕ್ರೌರ್ಯ ನೀಚತನ ಕೂಡ ತಮ್ಮಣ್ಣನ ಹಾಡಿನಲ್ಲಿ ಬರತೊಡಗಿದವು ಸಮಾಜದ ಗಣ್ಯರು ರಾಜಕಾರಣಿಗಳು ತಮ್ಮಣ್ಣನನ್ನು ನೋಡಲು ಬರತೊಡಗಿದರು ಜಾನಪದ ವಿದ್ವಾಂಸರು ದುಂಬಾಲು ಬಿದ್ದರು ವಿಮರ್ಶಕರು ತಮ್ಮಣ್ಣ ಹಾಡುತ್ತಿದ್ದ ಲಾವಣಿಗಳನ್ನು ವಿಶ್ಲೇಷಿಸಿ ಅನುವಾದಿಸಿ ತಮ್ಮ ಪಾಲಿನ ಖ್ಯಾತಿ ಪಡೆದರು ಇದನ್ನೆಲ್ಲ ನೋಡಿದ ಬಸವಯ್ಯ ಮೈ ಪರಿಚಿಕೊಳ್ಳತೊಡಗಿದ ಜಮೀನನ್ನು ಇನ್ನಷ್ಟು ಒತ್ತರಿಸಿದ ಮತ್ತಷ್ಟು ಒತ್ತರಿಸಿದ ತಮ್ಮಣ್ಣ ಇದ್ಯಾವುದನ್ನು ಗಮನಿಸಲೇ ಇಲ್ಲ ಕಲಾರಾಧನೆಯೇ ಆತನ ಜೀವನವಾಗತೊಡಗಿತ್ತು ಅವನು ತನ್ನ ಯುಗದ ಅತ್ಯುತ್ತಮ ಕವಿ ಎಂದು ಎಲ್ಲರೂ ಸನ್ಮಾನಿಸಿದರು ಬಸವಯ್ಯ ಕುಕ್ಕಿ ಹೋದ ಆದರೂ ತನ್ನ ಬದುಕನ್ನು ಸಕಲ ಸಂಪತ್ತುಗಳಿಂದ ತುಂಬಿಕೊಳ್ಳತೊಡಗಿದ ಭವ್ಯ ಮನೆ ಕಟ್ಟಿಸಿಕೊಂಡ ತನ್ನನ್ನು ಹೊಗಳುವುದಕ್ಕಾಗಿಯೇ ಜನರನ್ನು ನೇಮಿಸಿಕೊಂಡ ಚಿನ್ನ ವಜ್ರ ರತ್ನಗಳಿಂದ ಅಲಂಕರಿಸಿಕೊಂಡ ಆದರೆ ತಮ್ಮಣ್ಣನ ಪುಸ್ತಕಗಳಿಲ್ಲದೆ ಮನೆ ಬಿಕು ಅನ್ನ ತೊಡಗಿತು ಬಂದವರು ಹಾಗೆ ಹೇಳುತ್ತಿದ್ದರು ಆದ್ದರಿಂದ ಅನೇಕ ವಿದ್ವಾಂಸರು ಕವಿಗಳು ಸಂಗೀತಗಾರರನ್ನು ಆಹ್ವಾನಿಸಿ ತನ್ನ ಮನೆಗೆ ಅರ್ಥ ತಂದುಕೊಳ್ಳತೊಡಗಿದ ಹೀಗಿದ್ದಾಗ ಒಂದು ದಿನ ತಮ್ಮಣ್ಣನಿಗೆ ಕಾಯಿಲೆಯಾಗಿದ್ದುದು ತಿಳಿಯಿತು ಆಗ ಬಸವಯ್ಯನಿಗೆ ತಮ್ಮಣ್ಣನನ್ನು ಮೀರಿಸುವ ದಾರಿ ಹೊಡೆಯಿತು ಆರೋಗ್ಯವೇ ಭಾಗ್ಯ ಸಂಗೀತ ಹಾಡಬಹುದು ಲಾವಣಿ ಬರೆಯಬಹುದು ಆದರೆ ತಮ್ಮಣ್ಣ ಕಾಯಿಲೆಯಿಂದ ನರಳತೊಡಗಿದರೆ ತನ್ನ ಚೇತನ ಊರ್ಜಿತಗೊಳ್ಳುವ ಸಂಭವ ಕಂಡಿತು ತಮ್ಮಣ್ಣನ ಕಾಯಿಲೆ ಬಸವಣ್ಣನಿಗೆ ಆರೋಗ್ಯ ಅಷ್ಟರಲ್ಲಿ ತಮ್ಮಣ್ಣನಿಗೆ ಬಸವಯ್ಯನನ್ನು ಶಿಕ್ಷಿಸುವ ಇನ್ನೊಂದು ಮಾರ್ಗ ಹೊಡೆದಿತ್ತು ಅದು ಸತ್ತು ಹೋಗುವುದು ದೇಹದ ಮಟ್ಟದಲ್ಲಿದ್ದರೆ ಆತ ಸ್ಪರ್ಧಿಸುತ್ತಲೇ ಹೋಗಬಹುದು ತನ್ನ ಹಾಡು ತನ್ನ ದೇಹದಿಂದ ಬೇರ್ಪಟ್ಟರೆ ಅದಕ್ಕೂ ತನ್ನ ರಕ್ತ ಮಾಂಸಗಳಿಗೂ ಸಂಬಂಧವೇ ಇಲ್ಲದಿದ್ದರೆ ಎಂದು ಚಿಂತಿಸಿದ ಮನುಷ್ಯ ಎಷ್ಟು ವಿಚಿತ್ರ ಅಂತ ಕಾಣಹತ್ತಿತು ಎಂದು ಮುದುಕ ತೋಟದೊಡತಿಗೆ ವಿವರಿಸತೊಡಗಿದ ಅವನಿಗೆ ಸಂಪತ್ತು ವಿದ್ಯೆ ಕಲೆ ಎಲ್ಲ ಬೇಕು ಆದರೆ ಆತ ಯಾವುದೋ ಅಸಹ್ಯ ಜಿದ್ದಿನಿಂದ ಬದುಕುತ್ತಾನೆ ಅದಿಲ್ಲದಿದ್ದರೆ ಅವನು ಬದುಕೋದಕ್ಕೆ ಕಾರಣವೇ ಸಿಕ್ಕಲ್ಲ ಇದು ನಡೆದ ಕಥೆಯಲ್ಲ ಕೇಳಿದ ಕತೆ ನಾನು ದಿನಾಲೂ ಒಂದು ಪತ್ರಿಕೆ ತರಿಸೋದು ನಿಮಗೆ ಗೊತ್ತಿರಬಹುದು ನಾನ್ ನಿಮಗೆ ಕೇವಲ ಮುದುಕ ಒಂದು ವಯಸ್ಸಾದ ಮೇಲೆ ಮನುಷ್ಯ ತನ್ನ ಹೆಸರನ್ನೇ ಕಳೆದುಕೊಳ್ತಾನೆ ಅವನ ವಯಸ್ಸು ಮುಖ್ಯವಾಗುತ್ತೆ ಹೆಸರು ಹೊರಟು ಹೋಗುತ್ತೆ ನಾನೀಗ ತೋಟದಚ್ಚ ನಿಮ್ಮ ಆಳು ಅದರ ಜೊತೆಗೆ ವೃತ್ತಪತ್ರಿಕೆ ಓದುವ ತೋಟವನ್ನು ಸರಿಯಾಗಿ ನೋಡಿಕೊಳ್ಳುವ ಆಸಾಮಿ ಬಸವಯ್ಯ ತಮ್ಮಣ್ಣನ ಕತೆ ನನಗೆ ಹೊಣೆದಂದು ರಷ್ಯಾ ದೇಶ ಇದ್ದಕ್ಕಿದ್ದಂತೆ ನಾನು ಅಮೆರಿಕದ ಶತ್ರುವಲ್ಲ ಅಮೆರಿಕದೊಂದಿಗೆ ಯುದ್ಧ ಮಾಡುವುದಿಲ್ಲ ಎಂದು ಹೇಳಿದಾಗ ಹೀಗೆಂದಾಗ ರಷ್ಯಾದ ಬದ್ಧ ವೈರಿ ಅಮೆರಿಕಕ್ಕೆ ಏನಿಸಲಬೇಕು ರಷ್ಯಾ ಇನ್ನು ಮೇಲೆ ನನ್ನ ಸ್ನೇಹಿತ ಎಂದು ಕೇಳಿದೊಡನೆ ಅಮೆರಿಕದಲ್ಲಿ ಉಂಟಾದ ದುಗುಡ ಬೇಸರ ನಿಮಗೆ ಗೊತ್ತಿರಲಾರದು ಇಂಥದ್ದನ್ನು ದೇಶ ಸಹಿಸಿಕೊಳ್ಳುತ್ತೆ ಆದರೆ ಮನುಷ್ಯ ಸಹಿಸಿಕೊಳ್ಳುವುದು ಕಷ್ಟ ನನಗೂ ಹಾಗೆ ಆಯಿತು ತಾಯಿ ನನ್ನ ಸಾವೇ ಬಸವಯ್ಯನನ್ನು ನಾಶ ಮಾಡಬಲ್ಲದು ಅನಿಸಿತು ಆದ್ದರಿಂದ ಒಂದು ದಿನ ಎಲ್ಲವನ್ನೂ ಬಿಟ್ಟು ಹೊರಟು ಬಿಟ್ಟೆ ನಾನು ಹೊರಟು ಬಂದ ಕೆಲ ದಿನಗಳಲ್ಲೇ ಬಸವಯ್ಯ ತೀರಿಕೊಂಡ ಜೀವನ ಸಾಗಿಸೋದಕ್ಕೆ ಅವನಲ್ಲಿ ಕಾರಣಗಳೇ ಉಳಿದಿರಲಿಲ್ಲ ನನ್ನ ಹೆಸರು ತಮ್ಮಣ್ಣ ಅವನು ಸತ್ತ ಮೇಲೆ ಲಾವಣಿಗಳನ್ನೆಲ್ಲ ಮರೆತೆ ಹೆಸರುವಾಸಿಯಾಗಿದ್ದ ನಾನು ಏನೂ ಇಲ್ಲದವನಾದೆ ಹೀಗೆ ನನ್ನ ಸೇಡು ತೀರಿಸಿಕೊಂಡೆ ನಿಮ್ಮ ಗಂಡ ಇವತ್ತು ಶ್ರೀಮಂತರಾಗಿ ಮೆರೆಯತೊಡಗಿದ್ದಾರೆ ಯಾರ ಮಾತಿಗೂ ಅವರು ಮಣಿಯುವುದಿಲ್ಲ ಮನುಷ್ಯ ಎಷ್ಟು ತೊಡಕಿನವನು ಅಂದರೆ ಆತ ಸಾಯುವವರೆಗೆ ಒಂದಲ್ಲ ಒಂದು ಜಿದ್ದಿನಿಂದ ಸವಾಲಿನಿಂದ ಬದುಕುತ್ತಲೇ ಹೋಗುತ್ತಾನೆ ಅಮ್ಮ ಏನು ತಿಳ್ಕೊಬೇಡಿ ನಾನಿದನ್ನೆಲ್ಲ ಹೇಳಲೇ ಇಲ್ಲ ಅಂತ ಅಂದ್ಕೊಳ್ಳಿ ಅಥವಾ ಇದೆಲ್ಲ ಕನಸಿನಲ್ಲಿ ಆದದ್ದು ಅಂದ್ಕೊಳ್ಳಿ ಕೆಲಸದವರು ಮನೆಗೆ ಹೋಗುವ ಹೊತ್ತು ಆ ಲೋಕಿನ ಮಗು ಬಹಳ ಚೆನ್ನಾಗಿ ಚಿತ್ರ ಬರೆಯುತ್ತೆ ಅದಕ್ಕೆ ಜ್ವರ ಇವತ್ತು ನೋಡ್ಕೊಂಡು ಬರ್ತೇನೆ ಕ್ಷಮಿಸಿ ವಿವರವಾಗಿ ಬರೆಯಲಾಗದೆ ಅನ್ನಿಸಿದ್ದನ್ನು ಹಾಗೆ ಹೇಳಿದ್ದೇನೆ ಇದೆಲ್ಲ ನಾನು ನನ್ನ ಕನಸಿನಲ್ಲಿ ಕಂಡದ್ದು ಇಲ್ಲಿಗೆ ಪಿ ಲಂಕೇಶ್ರವರು ಬರೆದ ತೋಟದವನು ಕತೆ ಮುಕ್ತಾಯವಾಯಿತು ಓದಿದವರು ಪ್ರತಿಭಾ ನಿರಂಜನ್